Hi guys, ಎಲ್ರಿಗೂ ನಮಸ್ಕಾರ. Welcome back to our YouTube channel. So ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಕಿಚನಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಅಪರೂಪಕ್ಕೆ ಕಿಚನಲ್ಲಿದ್ದೀನಿ ನಾನು ಮಾರ್ನಿಂಗ್ ಟೈಮ್. ಸೊ ಇವತ್ತು ನಮ್ಮ ಸ್ಕೂಲಲ್ಲಿ ಪಾಟ್ ಲಾಕ್ ಇರೋದ್ರಿಂದ ನನಗೆ ಪೂರಿ ಮತ್ತು ಅನುಷಾಗೆ ವೆಜಿಟೇಬಲ್ ಪುಲಾವ್ ಕೊಟ್ಟಿದ್ದರು. ಸೊ ನಾನು ಬೆಳಗ್ಗೆ ಬೆಳಗ್ಗೆನೇ ಪೂರಿ ಮಾಡ್ತಾಯಿದ್ದೆ. ಆ್ಯಂಡ್ ಯಾ, ಇವತ್ತು ನಮ್ಮ ಸ್ಕೂಲಲ್ಲಿ ಪಾಟ್ ಲಾಕ್ ಪಾರ್ಟಿ ಇದೆ. ಸೊ ಎಲ್ರೂ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಡಿಶಸ್ನ ಪ್ಲ್ಯಾನ್ ಮಾಡಿಕೊಂಡು, ಸೊ ಒಬ್ಬೊಬ್ಬರು ಒಂದೊಂದು ಡಿಶಸ್ನ ಮಾಡಿಕೊಂಡು ಒಟ್ಟಿಗೆ ತಿನ್ನುವಂಥ ಕಾರ್ಯಕ್ರಮ ಇವತ್ತು ನಮ್ಮ ಸ್ಕೂಲಲ್ಲಿ. ಆ್ಯಂಡ್ ಯಾ, ನಾನು ಪೂರಿ ಮಾಡ್ತಾಯಿದ್ದೀನಿ. ಚಿಕ್ಕ ಚಿಕ್ಕ ಪೂರಿ ಮಾಡ್ಕೊಂಡಿದ್ದೆ ನಾನು. ಆ್ಯಂಡ್ ಅದು ಎಣ್ಣೆಗೆ ಹಾಕೋದು ಅದೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಬೆಳಗ್ಗೆ ಹೊತ್ತು ಹರಿಬರಿ ಇರುತ್ತಲ್ಲ, ಸೊ ಹಂಗಾಗಿ. ಆ್ಯಂಡ್ ನಮ್ಮ ಸ್ಕೂಲಲ್ಲಿ ಯಾವ ಯಾವ ಥರ ಪಾಟ್ಲಾಕ್ ಮಾಡಿದ್ವಿ ಅಂತ ನೋಡಿ. ಏಯ್, ಇಲ್ಲ ಇದ್ದೀನಿ ಬಾ. ಸೊ ಎಲ್ಲ ಓಪನ್ ಮಾಡಿ ಮ್ಯಾಮ್, ಎಲ್ಲ ಓಪನ್ ಮಾಡಿ ಬಾಕ್ಸ್ಗಳು. I am doing that's right today. Dry jamun. ಅದೇನು? Puri, vada, kesari bath, payasa. Open everything. ಯಾಕೆ? ಕುತ್ಕೊಳ್ಳಿ. ಹಾಂ ಮ್ಯಾಮ್, ಪೂರಿ ಅಲ್ಲಿದೆ, ಪಲಾವ್ ಅಲ್ಲಿದೆ. ಅನುಷಾ, ಪಲಾವ್ ಸೌಟ್ ತಂದಿಲ್ವಾ? ನಾವು I will start. ನಾನು ಇವಾಗ ಕೇಳ್ತೀನಿ ಏನೇನು ಡಿಶ್ ಅಂತ, ನೀವು ಹೇಳ್ಬೇಕು, ಓಕೆನಾ? Try. What dish you brought? Dal makhani. ನೀವೇನು ತಂದಿದ್ರಾ? ಪೊಟ್ಯಾಟೊ ಕಬಾಬ್. ನೀವು? ಕರಿ. ಏನು curry? Okay, what you brought, ma'am? Kheer. What kheer? Rice kheer. Sweet. Okay, what you brought, ma'am? Gulabsha ma'am? Cutlet. Nice. What you brought, ma'am? Veg noodles, my favourite. I am coming. Okay.
Chana masala. Dimple ma'am, what you brought? Kesari bath. What you brought, ma'am? Oh, Kannada ಅಲ್ಲ. ನೀವೇನು ತಂದಿದ್ರ ಮ್ಯಾಮ್? ಚಪಾತಿ. ಸ್ವಲ್ಪ ಜೋರಾಗಿ ಹೇಳ್ಬೇಕು. ಆನಿಯನ್ ಪಕೋಡ. ಮ್ಯಾಮ್, ನೀವು? ಗುಲಾಬ್ ಜಾಮೂನ್. ಅಯ್ಯೋ ಗೈಸ್, ಇಲ್ಲಿ ನೋಡಿ ಇಲ್ಲಿ. ಹಾಂ ಮ್ಯಾಮ್, ನೀವೇನು ತಂದಿದ್ದೀರಾ? ಎಲ್ಲಿ? ಓಕೆ, ಅಲ್ಲಿದೆ. ಹಾಂ, ನೀವೇನು ತಂದಿದ್ದೀರಾ? ಬಿಸಿಬೇಳೆ ಬಾತ್. ನೀವೇನು? ಸೊ ನಾನು ಪೂರಿ. So let's do batting ನಾವು.
ಚಪಾತಿ ನಮಗೆ ಬಂದಿಲ್ಲ.
ಸೊ ಪಾಟ್ಲಕ್ ಆಯಿತು, ಊಟ ಮಾಡಿದ್ವಿ. It's okay ma'am. ಇವಾಗ ಓಪನ್ ಮಾಡಿ. ನಿಮ್ಗೆ ಯಾವ ಡಿಶ್ ಇಷ್ಟ ಆಯ್ತು? ಖೀರೆಲ್ಲ ಸಕ್ಕತ್ತಾಗಿ.
ಆಮೇಲೆ ಪ್ರೇಕ್ಷಾ ಅವ್ರದ್ದು ಅದು ಪೊಟ್ಯಾಟೊ ಕಬಾಬ್.
ಪೊಟ್ಯಾಟೊ ಕಬಾಬ್.
ಅದು ಚೆನ್ನಾಗಿದೆ. ಏನ್ ಇಷ್ಟ ಆಯ್ತು ನಿಮಗೆ? ಪಲಾವ್.
ಎಲ್ಲ ಡಿಶಸ್ ಸಕ್ಕತ್ತಾಗಿತ್ತು, ಸೂಪರ್ ಆಗಿತ್ತು. ಸೊ ನಾವೆಲ್ಲ ತಿಂದ್ವಿ ಒಂದಷ್ಟು. ಸೊ ಗೈಸ್, ಈಗ ಮನೆಗೆ ಬಂದು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಸ್ಕೂಲಲ್ಲಿ ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ಜಾಸ್ತಿ ಟೈಮ್ ಆಗೋಯ್ತು. ಸೊ 3 ಓ ಕ್ಲಾಕ್ ಮೇಲೆ ಆಗೋಯ್ತು. ಸೊ ಹಂಗಾಗಿ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಈಗ ಮನೆಗೆ ಬಂದು ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹೆವಿ ಮಳೆ ಬಂತು, ಫುಲ್ಲು ನೆನ್ಕೊಂಬಂದ್ವಿ. ಆ್ಯಂಡ್ ಯಾ, ನಮ್ಮ ಆ ಥರ ಅಂದರೆ ಇಯರ್ಲಿ ಟ್ವೈಸ್ ಥ್ರೈಸ್ ಆ ಥರ ಪಾಟ್ಲಾಕ್ ಮಾಡ್ತಾರೆ. ಸೊ ಈ ಸಲ ಚೆನ್ನಾಗಿತ್ತು ಪಾಟ್ಲಾಕ್, ಎಲ್ಲ ಡಿಶಸ್ಸು ಸೂಪರ್ ಆಗಿತ್ತು. ಆ್ಯಂಡ್ ಸ್ವೀಟ್ಸ್ ಆಗಿರ್ಬೋದು, ಪ್ರತಿಯೊಂದು ಸಕ್ಕತ್ತಾಗಿತ್ತು. ಆ್ಯಂಡ್ ಆ್ಯಕ್ಚುಲಿ ಇನ್ ಡೀಟೇಲಾಗಿ ಲಾಸ್ಟ್ ಪಾಟ್ಲಾಕ್ ವಿಡಿಯೋ ಮಾಡಿದ್ನಲ್ಲ, ಸೊ ಆ ಥರ ಮಾಡೋಕ್ಕಾಗಿಲ್ಲ ಈ ಸಲ. ಯಾಕಂದರೆ ನಮ್ಗೆ ಇವತ್ತು ಎಕ್ಸಾಮ್ ಕೂಡ ಇತ್ತು, ಆ್ಯಕ್ಚುಲಿ ಟೆಸ್ಟ್ ಇತ್ತು ನಮಗೆ. ಆ್ಯಕ್ಚುಲಿ ಟ್ರೈನಿಂಗ್ದು ಮಂತ್ಲಿ ಒನ್ಸ್ ಟೆಸ್ಟ್ ಇರುತ್ತೆ. ಸೊ ಆ ಟೆಸ್ಟ್ ಬೇರೆ ಇತ್ತು. ಸೊ ಹಂಗಾಗಿ ನಾನು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಪ್ರೀವಿಯಸ್ ಆಗಿ ಅರೇಂಜ್ ಮಾಡೋದು ಅದೆಲ್ಲ ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಯಾ, ಇವತ್ತಿನ ಹಂಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಇವತ್ತಿನ ದಿವಸ ಹೆಂಗಿರುತ್ತೆ ಅಂತ ನೋಡೋಣ. ಆ್ಯಂಡ್ ಯಾ, ಸೊ ಗೈಸ್, ಈಗ ಬಜ್ಜಿ ಮಾಡ್ತಾಯಿದ್ದೀನಿ. ಮಳೆ ಬರ್ತಾ ಇದೆ ಇಲ್ಲಿ ನೋಡಿ, ಹಾಲು ಕಾಯ್ತಾ ಇದೆ. ಆ್ಯಂಡ್ ಬಜ್ಜಿ ಮಾಡ್ಕೊಂಡು ತಿನ್ನೋಣ ಬಿಸಿ ಬಿಸಿ, ಯಾಕಂದರೆ ತುಂಬ ಚಳಿ ಇದೆ. ಇದು ನಮ್ಮ ಮನೆಯ ಹೊಸ ರೆಫ್ರಿಜರೇಟರ್ ನೋಡಿ. ಎಲ್ಲ ತರಿಸ್ಬಿಟ್ಟು ಆಮೇಲೆ ಫ್ರಿಜ್ ಸ್ಟೋರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಯಾ, ಆ್ಯಂಡ್ ಇಲ್ಲಿ ಕೆಳಗಡೆ ಇದಿದೆ, ಇದರಲ್ಲಿ ಕೆಳಗಡೆ ಇದಿದೆ ಫ್ರೀಝರು. ಸೊ ಯಾ, ಗ್ಲಾಸ್ದಿದು, ಮಿರರ್ದು.
ನೋಡ್ಬೋದು, ಈ ಥರ ಇರುತ್ತೆ. ಇಲ್ಲೇ ಮಿರರ್ ಥರ ನೋಡ್ಕೋಬೋದು. ಸೊ ನೋ ಟೆನ್ಷನ್ ಅಲ್ವಾ? ಚೆನ್ನಾಗಿದೆ ಅಲ್ವಾ? ನಿಮ್ಗೆ ಇಷ್ಟನಾ ಈ ಥರ ಫ್ರಿಜ್ಜು? ತುಂಬ ಇಷ್ಟಪಟ್ಟು ತೊಗೊಂಡಿದ್ದೀವಿ. ಸೊ ಯಾ, ಈಗ ಬಿಸಿ ಬಿಸಿ ಬಜ್ಜಿ ಮಾಡ್ಕೊಂಡು ತಿನ್ನೋಣ. ಆಲೂಗಡ್ಡೆದು ಹಾಕಿದ್ದೀನಿ ಆ್ಯಂಡ್ ಇದು ಕೂಡ ಹಾಕಿದ್ದೀನಿ. ಆಲೂಗಡ್ಡೆ ಬಜ್ಜಿ ಮತ್ತು ಈ ಬಜ್ಜಿ ಎಲ್ಲೋ ಜಾಯಿಂಟ್ ಆಗಿಬಿಟ್ಟೈತೆ. ಫ್ರಿಜ್ಜಿಂದ ಎತ್ತಾಕಿದ್ನಲ್ಲ, ಸೊ ಅದಕ್ಕೆ. ಆ್ಯಕ್ಚುಲಿ ಇದು ನೆನ್ನೆ ಮಾಡಿದ್ದೆ ನಾನು, ನೆನ್ನೆ ವೀಡಿಯೋ ಮಾಡಿಲ್ಲ, ಇವತ್ತು ಮಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಾ ನೋಡ್ತಾ ಇದ್ದೀರೋ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಮ್ಮ ಲೇಟೆಸ್ಟ್ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಿಮಗೂ ಬಜ್ಜಿ ತಿನ್ಬೇಕು ಅನಿಸ್ತಾ ಇದ್ದರೆ ಕಾಮೆಂಟ್ ಮಾಡಿ. ಸೊ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಮತ್ತು ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ದೀರೋ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಆದಷ್ಟು ನಾವೇ ಹೊಸ ವಿಡಿಯೋ ಹಾಕಿದ್ರೆ ನಿಮ್ಮ ಫೋನ್ಗೆ ನೋಟಿಫಿಕೇಷನ್ ಬರುತ್ತೆ ಆ್ಯಂಡ್ ನೀವು ನೋಡ್ಬೋದು. ಸೊ ಯಾ, ಇಲ್ಲಿವರೆಗೂ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದೀರಾ, ಇನ್ನು ಮುಂದೆನೂ ನಿಮ್ಮ ಸಪೋರ್ಟ್ ಬೇಕಾಗುತ್ತೆ. ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಬೇಗ 1K subscribers ಆಗಬೇಕು. ಆ್ಯಂಡ್ ಯಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ. So thanks for watching, keep supporting us.